ಏನೋ ಎಟಿಎಂನಲ್ಲಿ ಹಣದ ವಿಡ್ರಾ ಮಿತಿಯನ್ನ ಈಗ ಏರಿಕೆ ಮಾಡಲಾಗಿದೆ. ದಿನವೊಂದಕ್ಕೆ 4,500 ರೂಪಾಯಿ ಮಾತ್ರ ವಿಡ್ರಾ ಮಾಡಲಿಕ್ಕೆ ಅವಕಾಶ ಇತ್ತು ಇದುವರೆಗೂ. ಈಗ ಆ ಮಿತಿಯನ್ನ 10,000ಕ್ಕೆ ಏರಿಕೆ ಮಾಡಲಾಗಿದೆ. 4,500ದಿಂದ 10,000 ರೂಪಾಯಿಗೆ ಹೆಚ್ಚಳವನ್ನ ಮಾಡಲಾಗಿದೆ. ಕರೆಂಟ್ ಅಕೌಂಟ್ ಹೋಲ್ಡರ್ಸ್ಗಳಿಗೆ ವಾರಕ್ಕೆ 1 ಲಕ್ಷ ರೂಪಾಯಿಗೆ ಮಿತಿಯನ್ನ ಏರಿಕೆ ಮಾಡಲಾಗಿದೆ. ಇದುವರೆಗೂ ಕೂಡ ಆರಂಭದಲ್ಲಿ ಕೇವಲ 2,000 ಮಾಡಲಾಯಿತು, ಬಳಿಕ 4,500ಕ್ಕೆ ಏರಿಕೆ ಮಾಡಲಾಗಿತ್ತು. ನೋಟ್ ಬ್ಯಾನ್ನ ಬಳಿಕ, ನೋಟ್ ಬ್ಯಾನ್ ಅವಧಿ ಮುಗಿದ ಬಳಿಕ 4,500ಕ್ಕೆ 2,500ದಿಂದ ವಿಡ್ರಾವಲ್ ಮಿತಿಯನ್ನ ಏರಿಕೆ ಮಾಡಲಾಗಿತ್ತು. ಈಗ ಮತ್ತಷ್ಟು ಇದನ್ನ ಕ್ಯಾಶ್ ಫ್ಲೋವನ್ನ ಸುಲಲಿತಗೊಳಿಸುವ ಸಲುವಾಗಿ 4,500 ಇದ್ದಂತಹ ವಿತ್ಡ್ರಾವಲ್ ಮಿತಿಯನ್ನ 10,000ಕ್ಕೆ ಈಗ ಏರಿಕೆ ಮಾಡಿ RBI ಕ್ರಮವನ್ನ ಕೈಗೊಂಡಿದೆ. ಹೀಗಾಗಿ ಇನ್ನು ಮುಂದೆ ATMನಲ್ಲಿ ಹಣವನ್ನ ವಿತ್ಡ್ರಾ ಮಾಡೋರು 4,500 ಸಾಕಾಗೋದಿಲ್ಲ ಅಂತ ಪರದಾಟ ನಡೆಸ್ತಾ ಇದ್ರೆ ಒಂದು ವೇಳೆ ಯಾರಾದರೂ ಕೂಡ ಅದನ್ನ ಈಗ 10,000ಕ್ಕೆ ಏರಿಕೆ ಮಾಡಲಾಗಿದೆ. ಸೊ ಪ್ರತಿದಿನ ಇನ್ನು ಮುಂದೆ 10,000 ರೂಪಾಯಿ ಹಣವನ್ನ ವಿತ್ಡ್ರಾ ಮಾಡಬಹುದು. ಈ ಮುಂಚೆ ATMನಲ್ಲಿ ದಿನಕ್ಕೆ 20,000 ಹಣವನ್ನ ವಿತ್ಡ್ರಾ ಮಾಡಲಿಕ್ಕೆ ಅವಕಾಶ ಇರ್ತಾ ಇತ್ತು. ಆದರೆ ನೋಟ್ ಬ್ಯಾನ್ ಆದ ಬಳಿಕ ಕೇವಲ ಅದನ್ನ 2,000ಕ್ಕೆ ಇಳಿಸಲಾಗಿತ್ತು, ಬಳಿಕ 2,500, ಹಾಗೆ ನೋಟ್ ಬ್ಯಾನ್ ಅವಧಿ ಮುಗಿದ ಬಳಿಕ 4,500ಕ್ಕೆ ಏರಿಕೆ ಮಾಡಲಾಗಿತ್ತು. ಈಗ ಮತ್ತಷ್ಟು ಕ್ಯಾಶ್ ಫ್ಲೋವನ್ನ ಸರಿಗೊಳಿಸುವ ಸಲುವಾಗಿ, ಅದನ್ನ ನಾರ್ಮಲೈಸ್ ಮಾಡುವ ಸಲುವಾಗಿ ದಿನವೊಂದಕ್ಕೆ 10,000 ರೂಪಾಯಿಯನ್ನ ವಿಡ್ರಾವಲ್ ಮಿತಿಯನ್ನ ಏರಿಕೆ ಮಾಡಲಾಗಿದೆ. ಜೊತೆಗೆ ಕರೆಂಟ್ ಅಕೌಂಟ್ ಅನ್ನ ಹೊಂದಿದ್ದಂತಹವರಿಗೆ, ಸಾಮಾನ್ಯವಾಗಿ ವ್ಯಾಪಾರಿಗಳು ಕರೆಂಟ್ ಅಕೌಂಟ್ ಅನ್ನ ಹೊಂದಿರ್ತಾರೆ, ಇವರಿಗೆ ವಿಡ್ರಾವಲ್ ಮಿತಿಯನ್ನ 1 ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ.